Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಈಗ ಬಿರು ಬೇಸಿಗೆ ಬಿಸಿಲು, ಬಿಸಿಲಿಗೆ ಸಾಕಷ್ಟು ಜನರು ಬಾಯಾರಿಕೆಯಿಂದ ಆ, ಬಳಲ್ತಾ ಇರ್ತಾರೆ. ಆದರೆ ಈ ಈ ಭಾಗದ ಜನರಿಗೆ ಒಂದು ಬಾಯಾರಿಕೆ ದಣಿವಾರಿಸಲಿಕ್ಕೆ ನಮ್ಮ ಚನ್ನಗಿರಿ ತಾಲೂಕಿನ ನಲ್ಲೂರಿನ ಒಂದು ಕನ್ನಡ ಜಾಗೃತಿ ಸಮಿತಿ ಹಾಗೆ ರೋಟರಿ ಸಮುದಾಯ ದಳದ ವತಿಯಿಂದ ಮಜ್ಜಿಗೆ ವಿತರಣೆ ಹಾಗೆ ನೀರಿನ ವಿತರಣೆ ಕಾರ್ಯಕ್ರಮವನ್ನ ಪ್ರತಿದಿನ ಹಮ್ಮಿಕೊಡ್ತಾ ಇದ್ದಾರೆ. ಬೇಸಿಗೆಯ ದಿನಗಳಲ್ಲಿ ಹಮ್ಮಿಕೊಳ್ಳುವಂತ ಈ ಕಾರ್ಯಕ್ರಮ ಮಳೆ ಬರೋವರೆಗೂ ಸಹ ನಿರಂತರವಾಗಿ ನಡೆಸ್ಕೊಂಡ್ ಬರ್ತಾರೆ. ವಿಶೇಷ ಏನಪ್ಪಾ ಅಂದ್ರೆ, ಈ ಭಾಗದ ಸುತ್ತಮುತ್ತಲಿನ ಜನ ಪ್ರತಿ ಒಂದೊಂದು ದಿನನೂ ಒಬ್ಬೊಬ್ರು ತಮ್ಮ ಸೇವೆಯನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಮನ್ ಮನುಷ್ಯರಲ್ಲಿ ಇಂತಹ ಮಾನವೀಯ ಸಂಸ್ಕಾರದ ಮೌಲ್ಯಗಳು ಬರಬೇಕು ಅಂತ ಹೇಳ್ತಾ, ಹಾಗೇನೆ ಎಲ್ಲ ಗ್ರಾಮಗಳಲ್ಲೂ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ನಾವು ಸಾಕಷ್ಟು ಜನರಿಗೆ ಒಂದು ಆ, ನೀರಿನ ದಣಿವಾರಿಸುವಂತಹ ಒಂದು ಒಂದು ಸ್- ಉತ್ತಮವಾದ ಒಂದು ಸಂಸ್ಕಾರ ದೊರೀತದೆ ಅಂತ ಹೇಳ್ತಾ, ಅದೇ ನ್ಯೂಸ್ನೊಂದಿಗೆ ಸತೀಶ್ ಪವಾರ್, ನಲ್ಲೂರಿನಿಂದ.
ಪ್ರತಿ ವರ್ಷದಂತೆ ಈ ಸರಿನೂ ಈ ವರ್ಷನೂ ಕನ್ನಡ ಜಾಗೃತಿ ಸಮಿತಿ ಮತ್ತು ರೋಟರಿ ಸಂಬಂಧ ದಳದಿಂದ ಉಚಿತ ಮಜ್ಜಿಗೆ ವಿತರಣೆ ಮತ್ತು ನೀರಿನ ವಿತರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ ಒಂದರಿಂದ ಸ್ಟಾರ್ಟ್ ಆಗಿದ್ದು, ಮಳೆ ಸಬ್ಸೆಂಟು ಭೂಮಿ ಬೀಳೋ ತನಕ, ಅಂದರೆ ಒಂದು ಜೂನ್ ತನಕನೂ ಮಜ್ಜಿಗೆ ವಿತರಣೆಯನ್ನು ಇಲ್ಲಿ ಪ್ರತಿದಿನವೂ ಮಾಡ್ತೀವಿ. ಆ, ಇದಕ್ಕೆ ಪ್ರಾಯೋಜಕರಾಗಿ ಪ್ರತಿಯೊಬ್ಬರು ಒಂದೊಂದು ದಿನದಾಗ ಪ್ರಾಯೋಜಕರು ವಹಿಸ್ಕೊಂಡಿರ್ತಾರೆ. ಅದೇ ರೀತಿ ಈ ನಲ್ಲೂರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಪ್ರಾಯೋಜಕರು ಇದರ ಪ್ರಾಯೋಜಕತ್ವವನ್ನು ವಹಿಸ್ಕೊಂಡು ನಡೆಸ್ಕೊಡ್ತಾ ಇರ್ತಾರೆ ಅಂತ ಹೇಳಿ ಬಯಸ್ತೀನಿ.